ಲೈಫ್ ಹೆಂಗಾಗ್ಬಿಟ್ಟಿದೆ ಅಂದರೆ ಮುಟ್ಟಕ್ಕೆ ಹೋದರೆ ಎಟ್ಟಕ್ಕೆ ಬರುತ್ತೆ. ಗಾಡಿ ತೊಳೆದು ಒರೆಸ್ತಾ ಇದ್ದೀನಿ, ಗಾಡಿ ಬಿದ್ದು ಬಿಡೋದ. ಏನು ದೀಕ್ಷಿ, ಮಸ್ತಾಗಿದೆಯಾ?
ಹ್ಞೂ ಹ್ಞೂ ಫೋನ್ ಮಾಡ್ತಾರ, ಫೋನ್ ಮಾಡ್ಬೇಕು ದೀಕ್ಷೆ.
ಬರ್ತೀನಿ, ಬರೋದಾ? ಎಲ್ಲ ಬೀಳ್ಕೊಡುಗೆ ಸಮಾರಂಭ ಮಾಡ್ತಾ ಇದ್ದೀರಾ ಅಂತ. ಅಪ್ಪ ಇಲ್ಲಲ್ಲ ಮಜಾ ಇರೋದು ಗಾಯ್ಸ್, ಮುಂದೆ ಇರೋದು ಆಫ್ ರೋಡ್ ಅನ್ಕೊಳ್ಳಿ, ಫುಲ್ ಆಫ್ ರೋಡು. ರಾಕಿ ಹತ್ತು ಬಿಡ್ಬೇಡ ರಾಕಿ. ಅಪ್ಪ ಎಂತ ಗೊಚ್ಚೆ ಮಾಮ ಇದು, ಕಡಿಮೆ ಗೊಚ್ಚೆ ಇಲ್ಲ. ಕೊನೆಗೆ ಉಳಿದಿರೋದು ಒಂದೇ ಆಪ್ಷನ್ ಗಾಡಿಗೆ, ಈ ಹೆಡ್ಡು ಚೇಂಜ್ ಮಾಡೋಣ ಅಂತ. ಲೈಫ್ ಹೆಂಗಾಗ್ಬಿಟ್ಟಿದೆ ಅಂದರೆ ಮುಟ್ಟಕ್ಕೆ ಹೋದರೆ ಎಟ್ಟಕ್ಕೆ ಬರುತ್ತೆ. ಮೊದಲೇ ತ್ರೀ ಪಾಯಿಂಟ್ ಫೈವ್ ಕೆ ಆಯಿತು ಆಯಿತು. ಗಾಡಿ ತೊಳೆದು ಒರೆಸ್ತಾ ಇದ್ದೀನಿ, ಗಾಡಿ ಬಿದ್ದು ಬಿಡೋದ. ಇಲ್ಲಿ ನೋಡಿ, ಇಲ್ಲಿ ಸೈಡಿಗೆ ಬಂದ್ಬಿಡ್ತಿದ್ದು. ರಾಕಿನ ತೊಳೆದು ತಂದು ನಿಲ್ಲಿಸ್ಬಿಟ್ಟೆ ಇಲ್ಲಿ. ಮಸ್ತಾಗಿ ಕಾಣ್ತಿದೆ. ಮಿರರು ಇದು ಯೋಕ್ ಹೋಗಿದೆ, ಇದು ಒಂದೇ ಯಾಕೆ ಅಂತೇಳಿ ಇದನ್ನು ತೆಗೆದುಬಿಟ್ಟೆ. ಏನು ದೀಕ್ಷಿ, ಮಸ್ತಾಗಿದೆಯಾ? ಸಖತ್ತಾಗಿ ಬರ್ತದೆ. ಆರ್ ಎಕ್ಸು ಇಡೋದು ದೊಡ್ಡ ವಿಷಯ ಅಲ್ಲ, ಯಾಕೆ ಅಂದರೆ ಇಷ್ಟು ಗಾಡಿ ಎಲ್ಲ ರೀಸ್ಟೋರ್ ಮಾಡಿಸಿ ಒಂದೊಂದೇ ಪ್ರಾಬ್ಲಮ್ ಕಾಣೋಕ್ಕೆ ಸ್ಟಾರ್ಟ್ ಆಯಿತು. ಗಾಡಿ ಮೇಯ್ನು ಪಿಕಪ್ಪು, ಪಿಕಪ್ ಇಲ್ಲ ಪಿಕಪ್ ಇಲ್ಲ ಅಂತ ಕೊರ್ಗಿ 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 ಲಾಸ್ಟಿಗೆ ಸಂದೇಶಣ್ಣನ ಹತ್ರ ಬಿಟ್ಟೆ. ಸಂದೇಶಣ್ಣ ಆರುನೂರು ರೂಪಾಯಿ ಬಿಲ್ ತಂದು ಕ್ಲಚ್ಚು ಏನಪ್ಪ ಕ್ಲಚ್ಚು ಪ್ಲೇಟ್ಸ್ನ ತೆಗೆದು ಬರೀ ರಬ್ ಮಾಡಿ ಹಾಕಿದ್ರು. ಆರುನೂರು ರೂಪಾಯಿ ಡಮಾರು. ಅದಕ್ಕಿಂತ ಫಸ್ಟ್ ಹಿಂದೆ ಏನಾಯಿತು ಅಂದರೆ, ನೀರು ನೀರು ಓಡಿಸಿ ವಾಶ್ ಮಾಡಿಸ್ದೆ ಗಾಡಿ. ವಾಶ್ ಮಾಡಿಸಾದ್ಮೇಲೆ ಅಲಂಪುರಕ್ಕೆ ಹೋಗ್ತಾ ಇದ್ದೀನಿ, ನಮ್ಮ ಊರಿಗೆ ಅಲ್ಲೋ ಹೋಗ್ತಾ ಇದ್ದೀನಿ, ಸಡನ್ನಾಗಿ ಗಾಡಿ ಆಫ್ ಆಯಿತು. ಏನಾಯಿತು ಅಂತ ಚೆಕ್ ಮಾಡೋಣ ಅಂತ ಮೆಕ್ಯಾನಿಕ್ ಹತ್ರ ತಗೊಂಡೋದ್ರೆ ಮಗ ಸೈಡಿಂದ ಮ್ಯಾಗ್ನೆಟ್ ಕಾಯಿಲೆ ಕೈ ಕಿತ್ಕೊಟ್ಟು ತಗ ಇದು ಇದು ರೆಡಿ ಮಾಡಿಸ್ಕೊಬಾ ಅಂತ. ಅದೇನೂ ಆಗಿಲ್ಲ, ಚೆಕ್ ಮಾಡಿಸ್ದೆ. ಅದಾದ್ಮೇಲೆ ಇರ್ಲಿ ಪರವಾಗಿಲ್ಲ ಅದು ರೆಡಿ ಮಾಡಿಸ್ಕೊಬಾ ಅಂತ ಹೇಳಿದ್ರೆ ರೆಡಿ ಮಾಡಿಸ್ಕೊಂಡು ಬಂದೆ. ಆಮೇಲೆ ಏನಾಗಿದೆ ಅಂತ ನೋಡ್ರೆ ಸಿ ಡಿ ಕಾಯಿಲೆ ಮರ ಅದೊಂದಾಯ್ತಾ, ಎಡೆ ಇತ್ತೆ, ಅವೆರಡು ಹೋಯ್ತು. ನೆಕ್ಸ್ಟ್ ಪಿಕಪ್ ಇನ್ಕ್ರೀಸ್ ಆಗಬೇಕಿತ್ತು, ಎರಡು ಪವರ್ ಕಡಿಮೆ ಇರ್ತಿತ್ತು, ಅದು ಪಿಕಪ್ ಇನ್ಕ್ರೀಸ್ ಆಗಬೇಕಿತ್ತು, ಅದು ಆಗಲಿಲ್ಲ. ಸತ್ತೋಗ್ಲಿ ಅಂತ ಚಿಕ್ಕ ಮಗು ಸದ್ದು ಅಂತೀಯಾರೆ ಗ್ಯಾರೇಜು, ಅವ್ರ ಹತ್ರ ಬಿಟ್ಟೆ. ಅವ್ರ ಹತ್ರ ಬಿಟ್ಟ ಮೇಲೆ ಗಾಡಿ ಏನಾಯಿತು ಅಂದರೆ ಕ್ಲಚ್ಚು ಪೂರಾ ಅಸೆಂಬ್ಲಿ ಚೇಂಜು, ಎಷ್ಟು ನೆನ್ನೆ ಇಸ್ಕೊಂಡಿರೋದು ಗಾಡಿ ಫುಲ್ ಅಸೆಂಬ್ಲಿ ಚೇಂಜು. ನೋಡಿದ್ರೆ ಸೇಮ್ ಪ್ರಾಬ್ಲಮ್, ಪಿಕಪ್ ಇಲ್ಲ. ನಂಗೆ ತಲೆ ಎಲ್ಲ ಕೆಟ್ಟೋಗ್ತಿದೆ. ನನಗೆ ಈಗ ಉಳಿದಿರೋದು ಒಂದೇ ಆಪ್ಷನ್ನು, ಕಂಪ್ರೆಷನ್ ನನ್ನ ಪ್ರಕಾರ ಜಾಸ್ತಿ ಸೆಟ್ ಆಗ್ತಿಲ್ಲ, ಕಂಪ್ರೆಷನ್ ಕೊಡ್ತಿಲ್ಲ ಅಂತ ಅನಿಸ್ತದೆ. ಇದೇನಿದೆ ಈ ಹೆಡ್ಡು ಇಲ್ಲಿ ಪೋರ್ಟ್ ಆಗಿದೆ, ಈ ಎಕ್ಸಾಸ್ಟ್ ಪೋರ್ಟ್ ಆಗಿದೆ, ಇದು ರೀಬೋರ್ ಆಗಿದೆ, ಇದಕ್ಕೆ ತಕ್ಕಂಗೆ ಕಂಪ್ರೆಷನ್ ನನ್ನ ಪ್ರಕಾರ ಸಿಗ್ತಿಲ್ಲ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಮನೇಲಿ ಪೋರ್ಟ್ ಆಗಿರೋದು ಒಂದು ಇದಿದೆ, ಹೆಡ್ ಇದೆ, ಈ ಹೆಡ್ನ ಇದು ಚೇಂಜ್ ಮಾಡಿ ನೋಡ್ತೀನಿ. ಅದೇ ಲಾಸ್ಟ್ ಆಪ್ಷನ್ ನನ್ನ ಕೈಲಿ ಏನೂ ಇಲ್ಲ.
ಅದೊಂದೇ ಉಳ್ದಿರೋದು. ಅಜ್ಜಿ ಮನೆಗೆ ಬಂದಿದ್ದು, ಇನ್ನೇನು ಮಾಡೋದು, ಗಾಡಿ ವಾಶ್ ಮಾಡ್ತಾಯಿದ್ದೀನಿ, ತೊಳೆದಿಲ್ಲ, ಫುಲ್ ಗಲೀಜು. ಇಷ್ಟೇ ಈ ವ್ಲಾಗು, ಇದಕ್ಕೆ ಈ ವ್ಲಾಗ್ ಮಾಡಿಸಿದ್ದು. ಹೇಳೋಣ ಅಂತ. ಆರ್ ಎಕ್ಸ್ ಎಲ್ಲ ಇಡ್ತೀರಲ್ಲ, ಇಡಬೇಕು ಅಂತ ಯೋಚನೆ ಮಾಡಿದ್ರೆ ಒಂದ್ಸಲ ಯೋಚನೆ ಮಾಡಿ. ಸುಮ್ಮನೆ ಅಂತೂ ಇಲ್ಲ ಈ ಗಾಡಿ. ಹೆವಿ ಬ್ಲೇಡು, ಒಂದು ಒಂದು ಟೂ ಫಿಫ್ಟಿ ನಾ ಮೇಂಟೈನ್ ಮಾಡ್ದಂಗೆ ಅನಿಸುತ್ತೆ. Two fifty three ninety C ಸಿನ ಮೇಂಟೈನ್ ಮಾಡ್ದಂಗೆ ಅನಿಸುತ್ತೆ. ಎಲ್ಲ ದೀಕ್ಷಿ ರಷ್ಟು ರಷ್ಟು ಅಂತದಲ್ಲ, ರಷ್ಟೆಲ್ಲ ಕ್ಲಿಯರ್ ಆಯ್ತಲ್ಲ.
ನಾವು ಹುಡುಗರು ಟೈಮ್ ಟೈಮ್ಗೆ ಊಟ ಮಾಡ್ತಿರೋ ಇಲ್ವೋ, ಆದರೆ ಗಾಡಿಗೆ ಏನಾರು ಹೆಚ್ಚು ಕಮ್ಮಿ ಆಯಿತು ಅಂದರೆ ಟೈಮ್ ಟೈಮ್ ರೆಡಿ ಮಾಡಿಸ್ತೀರಿ. ಈ ಟೈಮ್ ಎಲ್ಲ ರೆಡಿ ಆಗೋಯ್ತು ಅನ್ನೋಷ್ಟರಿಗೆ ಬೇರೆದು ಇನ್ನೂ ರೆಡಿ ಆಗಿರುತ್ತೆ. ಎಷ್ಟೇ ರೆಡಿ ಮಾಡಿಸ್ತೀನೋ ಏನೋ ಒಂದು ರೆಡಿ ಆಗ್ತಾನೇ ಇರಬೇಕು. ಆರ್ ಎಕ್ಸ್ ಸಿಕ್ಕಿರೋರೆಲ್ಲ ಟೈಮು ಮತ್ತು ಪೇಷನ್ಸು ತುಂಬಾ ಬೇಕು. ಎಷ್ಟು ಜನ ಹುಡುಗರು ಈ ಥರ ಮಾಡ್ತಿರೋ ಅವ್ರಿಗೆ ಕಮೆಂಟು ಮತ್ತು ಶೇರ್ ಮಾಡಿ.
ಬರ್ತೀನಿ ಬರದಾ ಎಲ್ಲ ಬೀಳ್ಕೊಡುಗೆ ಸಮಾರಂಭ ಮಾಡ್ತಾ ಇದೀರಾ ಅಂತ ಬರದತ್ತೆ. ಸರಿ ಹಾ
ಗಾಡಿ ಕುದುರೆ ಇದು. ಹಾ,
ಬರ್ದಾ ಸರಿ ಹಾ ಬಾಯ್.
ಹ್ಞೂ, ನಾನು ಬರ್ತೀನಿ. ಹ್ಞೂ ಸರಿ.
ಹಾ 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 ಗಾಯ್ಸ್, ಮುಗೀತು ಫಂಕ್ಷನ್ ಎಲ್ಲ ಮುಗಿದು ಇವಾಗ ಹೋಗ್ತಾ ಇದೀವಿ. ರಾಕಿದ್ ಮಿರರ್ ಇಲ್ಲ ಗೈಸ್, ಏನು ಮಾಡಿದ್ರು ರಾಕಿ ಮಾತ್ರ ಹಂಗೆ ಗೈಸ್.
ನನ್ನ ಮೊಬೈಲ್ ಇಟ್ಕೊಂಡಿಲ್ಲ ನಂದು.
ನಿನ್ನ ಫೋನ್ ಇಟ್ಕೊಂಡು ಅಂದ್ರೆ ಅಲ್ಲೇ ಬಿಟ್ಟು ಹೋಗು,
ನಿಲ್ಸು ನಿಲ್ಸು, ಬೇಗ ಬರ್ತೀನಿ.
ಸುಮ್ಮನೆ ಇರೋ. ತಾಂದಿ ಯಾಕೆ ಗೊತ್ತು, ತಾಂದಿ ನೆಗ್ದು ತಾಂದಿಲ್ಲ ನೆಗ್ದು ಓಡೋರ ನಿಮಿಷತ್ತಿಗೆ ಗೈಸ್. ನಂದು ಹಿಂದೆ ಹಬ್ಬು ಹೆಂಗು ಟಚ್ ಆಗ್ತಿದೆ ಗೊತ್ತಾ, ಹಬ್ಬು ಟಚ್ ಆಗಿ ಟಚ್ ಆಗಿ ಅಯ್ಯೋ ಹೋಯ್ತಲ್ಲ ಮುಂದಕ್ಕೆ. ಹೆಡ್ಡು ಕಲ್ಲೇ ಹೇಳಿದ್ದೀನಿ, ಹೆಡ್ಡು ಚೇಂಬರ್ ಬರ್ತಾ ಇದೆ. ಆಹಾ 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 ದೀಕ್ಷೆ
ಇಲ್ಲೆಲ್ಲ ಹಿಮಾಲಯನ ಎಕ್ಸ್ಪಲ್ಸ್ ರೋಡು ಗಾಡಿ ಅಂದ್ರೆ.
ಅದು ಬಿಡು ಅಲ್ಲಕಣ, ಫಸ್ಟು ಸಿರುವಾಸಲ್ಲಿ ಪೆಟ್ರೋಲು ಆಯ್ತಾ, ಆಮೇಲೆ ಏನಿದ್ರು ಗಾಡಿ ಮುಂದಕ್ಕೆ ಹೋಗೋದು, ಇಲ್ಲ ಹೋಗಲ್ಲ ಇದು.
ಹ್ಞೂ, ಅಲ್ಲಿಂದ ಡೌನ್ ಮಾಡಿ.
ಚಿಕ್ಕಮಂಗ್ಳೂರಿಂದ ಈ ಕಾಡೂರಿಗೆ ಬರೋಕ್ಕೆ ಇನ್ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ದೆ, ಅದರಲ್ಲಿ ಇದೆ.
ಕಾಡೂರು.
ಹಾಂ ಕಾಡೂರು ದೀಕ್ಷಿ, ನೆನ್ನೆ ಗಾಡಿ ವಾಶ್ ಮಾಡಿದಕ್ಕೆ ಒಂಚೂರು ತಳ ತಳ ಕಾಣ್ತೈತೆ, ಮುಟ್ಟಿದ್ರೆ ಎಟ್ಟಕ್ಕೆ ಬರ್ತೈತೆ ಗಾಡಿ, ಹಂಗಾಯ್ತು ಪರಿಸ್ಥಿತಿ ನಂಗೆ ಈಗಿದೆ ಅಲ್ಲಿ. ನೇ ನೋಡ್ದಲ್ಲ, ಗಾಡಿ ವಾಶ್ ಮಾಡ್ತಾ ಇದ್ದೀನಿ, ಬೀಳಂಗಾಯ್ತು. ಹಿಂದೆ ಬ್ಯಾರ್ಲಿತ್ತು, ಇದು ಹಿಂದೆ ಇಂಡಿಕೇಟರ್ ಡಮಾರು. ನೋಡಿ ಅಳೋದೋ ಬಿಡೋದೋ ಗೊತ್ತಾಗಲ್ಲ. ಅಪ್ಪ ಇಲ್ಲಲ್ಲ ಮಜಾ ಇರೋದು ಗಾಯ್ಸ್, ಮುಂದೆ ಇರೋದು ಆಫ್ ರೋಡ್ ಅನ್ಕೊಳ್ಳಿ, ಫುಲ್ ಆಫ್ ರೋಡು. ಹತ್ತು ಬಂತು ಈಗ, ಅಲ್ಲಿಂದ ಹತ್ತಿಸ್ಕೊಂಡು ಹೋಗೋದೇ ಹಿಂಸೆ ಅನ್ಕೊಳ್ಳಿ. ರಿಕ್ಷೆಯಲ್ಲಿ ಇಳಿಬೇಕು ಹೇಳಿದೀನಿ, ಆಗಲ್ಲಲ್ಲಿ, ಯಾಕೆ ಸುಮ್ಮನೆ ರಿಸ್ಕಿ ಆಗ್ಬೇಕು ಹೇಳು. ಮತ್ತು ಪೆಟ್ರೋಲು ಜಾಸ್ತಿ ಕೇಳುತ್ತೆ ಆಮೇಲೆ, ಆಗ್ತಲ್ಲ ಹಿಂದೆ ಕೂತೋನಿಗೂ ಸೇರ್ಸ್ ಕುಡ್ಸು ಅನ್ಸುತ್ತೆ ಆಮೇಲೆ.
ತಾಂಡೆ.
ಎಲ್ಲ ಇದೆ ಎಲ್ಲ ಇದೆ, ಎಲ್ಲಿ ತನಕ ಹತ್ತುತ್ತೋ ಅಲ್ಲಿ ತನಕ ಹತ್ಸೋಣ. ಪೆಟ್ರೋಲ್ ಕಡಿಮೆ ಇದೆ, ಹೋಗಪ್ಪ. ಇಲ್ಲ ಲಾಸ್ಟ್ ಬ್ರೋ ಗಟ್ಟಿ ಕೂತ್ವಾ.
ರಾಕಿ ರಾಕಿ ಹತ್ತುತ್ತಿಲ್ವೋ ನೋಡೋಣ. ಅಕ್ಕ ಸೈಡು ಸೈಡು ಫಸ್ಟ್ ಗೇರ್ ಹತ್ತುತ್ತೆ ಗೈಸ್ ಆರಾಮಾಗಿ. ಯಾರು ಫಸ್ಟ್ ಗೇರ್ಗೆ ಹಾಕಂತಾರೆ ಏನೋ ಹಿಂಸೆ. ಫ್ರಂಟ್ ಟೈರ್ ದೀಕ್ಷಿ ನೆಲದಲ್ಲಿ ನಿಲ್ಲಲ್ಲ ಕಣ, ಹತ್ತುತ್ತೆ, ಇನ್ನು ಹೀಟ್ ಆಗಿಲ್ಲ. ಚರಡಿಗೆ ಹಾಕೋಣಂದ್ರೆ ಈ ತರ ಇದ್ ಬಂದ್ರೆ ಏನ್ ಮಾಡೋದು ಹೇಳು? ನಾನು ಹೇಳ್ತೀನಿ ಅಲ್ಲಿ ಇಳಿ, ಇದನ್ನ ಹಾಕೊಂಡ್ ಸುಮ್ನೆ ರಿಸ್ಕ್ ತಗೊಳಕಲ್ಲ. ಇಲ್ಲಿ ನೋಡಲ್ಲ ಗುಂಡಿ, ಹೂ ಏನ್ ಮಿಸ್ ಹೊಡಿಯೋದು ಗೊತ್ತಾ ನಿನಗ್? ಬೀಜ ಬಾಯಿಗೆ, ನನಗೆ ಇಲ್ಲಿ ಎಲ್ಲ ಕಡೆ ಬತ್ತೈತೆ. ರಾಕಿ ಹತ್ತು ಬಿಡ್ಬೇಡ ರಾಕಿ, ಇಳಿ. ಗಾಡಿ ಸೈಡಿಗೆ ಇಳಿದ್ಬಿಟ್ರೆ ನಂಕಲ್ ಏನು ಮಾಡಕ್ಕಲ್ಲ. ತಳ್ಳು ತಳ್ಳ ಬಿಡು ಸಾಕು. ಅಮ್ಮ ಕಾಲ್ ಹಿಡ್ಕಂತ ಹೋಗ್ರಪ್ಪ. ನಂದು ಹಿಂದೆ ಟೈರ್ ಫ್ಲಾಟ್, ಗ್ರಿಪ್ ನಿಲ್ಲದೇ ಇಲ್ಲ ಇದು. ಅಪ್ಪ ಎಂತ ಗೊಚ್ಚೆ ಮಾಮ ಇದು, ಸೊ ಕಡಿಮೆ ಗೊಚ್ಚೆ ಇಲ್ಲ.
A few moments later.
Guys ಕೊನೆಗೆ ಉಳಿದಿರೋದು ಒಂದೇ ಆಪ್ಷನ್ ಗಾಡಿಗೆ, ಈ ಹೆಡ್ಡು ಚೇಂಜ್ ಮಾಡೋಣ ಅಂತ. ಇದು ಯಾಕೆಂದರೆ ಆಲ್ರೆಡಿ ಫೇಸಿಂಗ್ ಆಗಿದೆ ಹೆಡ್ಡಿದು, ಫೇಸಿಂಗ್ ಆಗಿರೋ ಹೆಡ್ಡಿದು.
ಏನು ಯಾವ ಕಡೆಯಿಂದ ಪ್ರಾಬ್ಲಮ್ ಅಂತ ಗೊತ್ತಿಲ್ಲ. ಹೇಳ್ತಾರೆ ಸ್ಲೀವ್ ಬೋರ್ ಇರ್ಬೋದಾ, ಸ್ಲೀವ್ ಬೋರಾ ಅಂತ. ಸ್ಲೀವ್ ಬೋರ್ ಅಲ್ಲ, ಒರಿಜಿನಲ್ ಬೋರ್. ನಾನೇ ರೀಬೋರ್ ಮಾಡಿಸ್ಕೊಬಂದಿರೋದು. ಪಿಕಪ್ ಮಾತ್ರ ಆಯ್ತಿಲ್ಲ, ಪಿಕಪ್ ಪ್ರಾಬ್ಲಮ್ಮು. ಕ್ಲಚ್ ರೆಡಿ ಆಯಿತು, ಎಲ್ಲನೂ ಆಗ್ತದೆ. ಅರ್ಥ ಆಗ್ತಿಲ್ಲ. ಬೋರ್ ಬಿಚ್ಚಿ ನೋಡಬೇಕು, ಬೋರ್ ಬಿಚ್ಚಿ ನೋಡಬೇಕು ಅಂತಿದ್ದಾರೆ. ನಾನು ಸ್ಟಾರ್ಟಿಂಗು ರೀಬೋರ್ ಮಾಡಿಸಿದಾಗ ಅದಕ್ಕೆ ಒನ್ ಪಾಯಿಂಟ್ ಫೈವ್ ಝೀರೋಗೆ ಅವ್ರು ಹೇಳಿದರು ಹೆಡ್ಡು ಫೇಸಿಂಗ್ ಮಾಡಿಸಲ್ವ ಅಂತ. ಹೆಡ್ಡು ಬೇಡ ಅಣ್ಣ, ಹೆಡ್ಡು ರೆಡಿ ಇದೆ, ಸ್ಟಾಕ್ ಹೆಡ್ ಇದೆ ಅಂತೇಳಿ ಆಗ ತೊಗೊಬಂದಿದ್ದೆ. ನಂಗೆ ಸ್ಟಾರ್ಟಿಂಗಿಂದನೂ ಗಾಡಿ ಓಡಿಸಿ ರೀಬಿಲ್ಡ್ ಆದಾಗಿಂದನೂ ಅದ್ರದ್ದು ಪವರ್ನ ನಾನು ಕರೆಕ್ಟಾಗಿ ಎಂಜಾಯ್ ಮಾಡಿಲ್ಲ ಬಿಡಿ. ಆ ಒನ್ ಪಾಯಿಂಟ್ ಫೈವ್ ಝೀರೋದು ಏನು ಬೋರ್ ಸೈಜ್ ಅದ್ರ ಪವರ್ ಎಂಜಾಯ್ ಮಾಡಿಲ್ಲ. ಯಾಕೆಂದರೆ ಗಾಡೀಲಿ ಪಿಕಪ್ ಅವಾಗಿಂದನೂ ಇಲ್ಲ, ಸುಮ್ಮನೆ ಅದೇ ಏನು ಇಷ್ಟೇ ಇರ್ಬೋದು ಅಂಕಲ್ ಎಂಜಾಯ್ ಮಾಡ್ಕೊಂಡು ಬರ್ತಾ ಇದ್ದೆ. ಬರ್ತಾ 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 ಪಿಕಪ್ ಫುಲ್ ಲಾಸು. ಅವಾಗಿಂದ ತಲೆ ಕೆಟ್ಟು ಹೋಗ್ತಿರೋದು. ಇವಾಗ ಇದನ್ನು ಕಲ್ಲೇ ಕೊಟ್ಟಿದ್ದೆ, ಮನೇಲಿತ್ತು, ಅದನ್ನು ತರಿಸ್ಕೊಂಡೆ ಇವಾಗ ಚಿಕ್ಕಮಂಗ್ಳೂರಿಂದ. ಫಿಕ್ಸ್ ಮಾಡಬೇಕಷ್ಟೆ. ಇದನ್ನು ಚೆಕ್ ಮಾಡಿ ನೋಡ್ತೀನಿ, ಕಂಪ್ರೆಷನ್ ಏನಾದ್ರು ಜಾಸ್ತಿಯಾಗಿ ಪಿಕಪ್ ಏನಾದ್ರು ಬರುತ್ತಾ ಅಂತ ನೋಡಬೇಕಷ್ಟೆ. ಇಲ್ಲಾಂದರೆ ಹೆಡ್ಡೇ ಬಿಚ್ಚಬೇಕು. ಫೈನಲ್ ಆಪ್ಷನ್ನು ಬೋರ್ ಬಿಚ್ಚಬೇಕು, ಬೋರ್ ಚೆಕ್ ಮಾಡಬೇಕು. ಅದೊಂದೇ ಆಪ್ಷನ್ ಉಳಿದಿರೋದು.